ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ 8-9 ಪ್ರೈವೇಟ್ ಮೆಡಿಕಲ್ ಕಾಲೇಜುಗಳಿದೆ, ಹೆಜ್ಜೆಗೊಂದು ಖಾಸಗಿ ಶಿಕ್ಷಣ ಸಂಸ್ಥೆಗಳಿದೆ, ಹೆಜ್ಜೆಗೊಂದು ಸರ್ಕಾರಿ ಆಸ್ಪತ್ರೆಗಳ ಬದಲಾಗಿ ಖಾಸಗಿ ಆಸ್ಪತ್ರೆಗಳು ಇವತ್ತು ಹೆಜ್ಜೆಗೊಂದು ತೆರೆದಿದೆ. ಮತ್ತೊಂದು ಕಡೆ ಆಕಾಶವನ್ನೇ ಮುಟ್ಟುವಷ್ಟು ಪೈಪೋಟಿಯನ್ನು ಕೊಡುವಂತಹ ದೊಡ್ಡ ದೊಡ್ಡ ಬಿಲ್ಡರ್ಗಳ ವಸತಿ ಸಂಕೀರ್ಣಗಳು ಇವತ್ತು ನಮ್ಮ ಮಂಗಳೂರಿನ ಸುತ್ತಮುತ್ತ ಇವತ್ತು ತಲೆ ಎತ್ತಾ ಇದೆ. ಇದರ ಅಡಿಯಲ್ಲಿ ನಲುಗು ಹೋಗಿರುವಂತಹ ಜನರ ಪರವಾಗಿ ಧರ್ಮ ರಕ್ಷಣೆಯ ಮುಖವಾಡವನ್ನು ಹೊತ್ತಿರುವಂತಹ ಬಿಜೆಪಿ ಆಗ್ಲಿ, ಬಿಜೆಪಿಯನ್ನು ನಾವು ಎದುರಿಸ್ತೀವಿ ಅಂತ ಹೊರಟಿರುವಂತಹ ಕಾಂಗ್ರೆಸ್ ಆಗ್ಲಿ ನಿಲ್ತಾ ಇಲ್ಲ ಅನ್ನುವಂಥದ್ದನ್ನು ಕೂಡ ಪಕ್ಷ ಈ ಸಮ್ಮೇಳನದಲ್ಲಿ ಗಮನಿಸಿದೆ ಮತ್ತು ಆ ನಿಟ್ಟಿನಲ್ಲಿ ನಿರ್ಣಯವನ್ನು ಅಂಗೀಕರಿಸಿದೆ. ವಸತಿಯ ಪ್ರಶ್ನೆಗಳಿರ್ಬೋದು, ಶಿಕ್ಷಣದ, ಆರೋಗ್ಯದ ವ್ಯಾಪಾರೀಕರಣದ ಪ್ರಶ್ನೆಗಳಿರ್ಬೋದು, ಇವತ್ತು ಜಾಗತಿಕ ಬಂಡವಾಳದಾರರು, ಭಾರತ ದೇಶದ ಬಂಡವಾಳದಾರರು ಇವತ್ತು ಚಿಲ್ಲರೆ ಮಾರುಕಟ್ಟೆ ವ್ಯಾಪ್ತಿಯಲ್ಲಿ ತೆರೀತಾ ಇರುವಂತಹ ತಮ್ಮ ಸಾಮ್ರಾಜ್ಯದ ಪ್ರಶ್ನೆಗಳಿರ್ಬೋದು, ಕೈಗಾರಿಕಾ ರಂಗದಲ್ಲಿ ಸ್ಥಳೀಯರನ್ನ ಹೊರಗಿಟ್ಟು ದೂರದ ಉತ್ತರ ಭಾರತದಿಂದ ವಲಸೆ ಕಾರ್ಮಿಕರನ್ನ ಕರೆತಂದು ಅವರನ್ನು ಜೀತದಾಳುಗಳಿಂದ ದುಡಿಸ್ತಾ ಇರುವಂತಹ ಪ್ರಶ್ನೆಗಳಿರ್ಬೋದು, ಇವುಗಳೆಲ್ಲವನ್ನು ಕೂಡ ನಾವು ಗಮನಿಸಿದ್ದೇವೆ ಮತ್ತು ಈ ಕುರಿತು ಚರ್ಚೆಯನ್ನ ಮಾಡಿ ಹೋರಾಟಗಳನ್ನ ಸಂಘಟಿಸುವ, ಇವುಗಳಿಂದ ವಿಮೋಚನೆಯ ದಾರಿಯನ್ನು ಹುಡುಕುವಂತಹ ಒಂದು ರೀತಿಯ ನಿರ್ಣಯಗಳನ್ನ ನಾವು ಈ ಸಮ್ಮೇಳನದಲ್ಲಿ ಅಂಗೀಕಾರ ಮಾಡಿದೆವು. ಬಂಧುಗಳೇ, ಸಂಗಾತಿಗಳೇ, ಈ ನೆಲ ಕೇವಲ ವರ್ಗದ ಪ್ರಶ್ನೆಯಲ್ಲಿ ಮಾತ್ರ ನಿಂತಿಲ್ಲ ಅನ್ನುವಂತಹದ್ದು ಕೂಡ ನಮ್ಮ ಗಮನದಲ್ಲಿದೆ. ತುಳುನಾಡಿನ ಮೂಲ ನಿವಾಸಿಗಳಾದಂತಹ ಕೊರಗ ಸಮುದಾಯ ಇವತ್ತು ವರ್ಷದಿಂದ ವರ್ಷಕ್ಕೆ ಅವರ ಜನಸಂಖ್ಯೆ ಇಳಿಮುಖ ಆಗ್ತಾ ಇದೆ. ಇವತ್ತಿಗೂ ಕೂಡ ಈ ಆಧುನಿಕ ಕಾಲಘಟ್ಟದಲ್ಲಿಯೂ ಕೂಡ ಅವರ ಪರವಾದ ಕಾನೂನುಗಳು ಬಂದಿದೆ ಅಂತ ಸರ್ಕಾರಗಳು ಘಂಟಾಘೋಷವಾಗಿ ಡಂಗೂರ ಸಾರುವಂತ ಈ ಕಾಲದಲ್ಲಿಯೂ ಕೂಡ ಅವರ ಜನಸಂಖ್ಯೆ ವರ್ಷಕ್ಕೆ ವರ್ಷಕ್ಕೆ ಇಳಿತಾ ಇದೆ. ಈ ರೀತಿಯ ತಳ ಸಮುದಾಯಗಳ ಪ್ರಶ್ನೆಯನ್ನು ಕೂಡ ನಾವು ಗಮನಿಸಿದ್ದೇವೆ, ಚರ್ಚೆಯನ್ನ ಮಾಡಿದ್ದೀವಿ, ವಿಮೋಚನೆಯ ದಾರಿಗೆ ಕುರಿತು ಅಂಗೀಕಾರವನ್ನು ಮಾಡಿದ್ದೀವಿ. ಧರ್ಮಾಧಾರಿತ ರಾಜಕಾರಣದ ಈ ಸಂದರ್ಭದಲ್ಲಿ, ಕಾರ್ಪೊರೇಟ್ ಬಂಡವಾಳ ಅವುಗಳ ಜೊತೆ ಕೈ ಜೋಡಿಸಿರುವಂತಹ ಈ ಸಂದರ್ಭದಲ್ಲಿ ಬಿಜೆಪಿಯ ಕೋಮುವಾದದ ಎದುರಾಗಿ ಇಲ್ಲಿ ವಿರೋಧ ಪಕ್ಷದ ನೆಲೆಯಲ್ಲಿ ನಿಲ್ಲಬೇಕಾದಂತಹ ಕಾಂಗ್ರೆಸ್ ಪಕ್ಷದ ಒಂದು ನಿರಾಶಾದಾಯಕವಾದಂತಹ ಸ್ಥಿತಿಯಲ್ಲಿ ಇಲ್ಲಿರುವಂತಹ ದಲಿತ ಸಮುದಾಯದ ವಿವಿಧ ಪಂಗಡಗಳಿರ್ಬೋದು, ಸಣ್ಣ ಪುಟ್ಟ ಜಾತಿಗಳಿರ್ಬೋದು, ಈ ವಿಭಾಗಗಳ ಪ್ರಶ್ನೆಗಳು ಎಷ್ಟು ಗಂಭೀರವಾಗಿದೆ ಅನ್ನುವಂಥದ್ದು ಕೂಡ ನಮ್ಮೆಲ್ಲರ ಗಮನದಲ್ಲಿದೆ. ಇತ್ತೀಚೆಗೆ ಎರಡು ಪುಟ್ಟ ಜಾತಿಗಳು ಆದಿವಾಸಿ ವಿಭಾಗಗಳಿಗೂ ಅಥವಾ ದಲಿತ ವಿಭಾಗಗಳಿಗೂ ಸೇರಬೇಕಾಗಿರುವಂತಹ ಎರಡು ಸಮುದಾಯಗಳು ನಮ್ಮ ಜಿಲ್ಲೆಯಲ್ಲಿ ಸಮಾವೇಶವನ್ನ ಮಾಡಿದರು. ಒಂದು ಕುಡುಮಿ ಸಮುದಾಯ, ಇನ್ನೊಂದು ಮರಾಠಿ ನಾಯಕ ಸಮುದಾಯ. ಈ ಒಂದು ತಿಂಗಳ ಅವಧಿಯಲ್ಲಿ ಆ ಎರಡು ಸಮುದಾಯಗಳು ಕೂಡ ಮಂಗಳೂರಿನಲ್ಲಿ ಅಥವಾ ನಮ್ಮ ಜಿಲ್ಲೆಯಲ್ಲಿ ಮೆರವಣಿಗೆಯನ್ನ ಮಾಡಿ ತಮ್ಮ ಸಮಸ್ಯೆಗಳನ್ನ ಜನಸಮುದಾಯದ ಸರ್ಕಾರದ ಗಮನಕ್ಕೆ ತರುವಂತ ಪ್ರಯತ್ನವನ್ನ ಮಾಡಿದ್ರು.
ಈ ರೀತಿಯ ಪ್ರಶ್ನೆಗಳು ಬಹಳಷ್ಟಿದೆ. ಕಳೆದ 3 ದಶಕದಲ್ಲಿ ಇವರ ಪ್ರಶ್ನೆಗಳನ್ನ ಈ ಒಂದು ಕೋಮುವಾದ ಮತ್ತು ಹೊಸ ಆರ್ಥಿಕ ನೀತಿಯ ಉನ್ಮಾದದಲ್ಲಿ ಉಂಟಾಗಿರುವಂತಹ ಸಂಪತ್ತಿನ ಅಸಹ್ಯಕರ ಪ್ರದರ್ಶನದಲ್ಲಿ ನಾವು ಮರೆತು ಬಿಟ್ಟಿದ್ದೀವಿ. ಇವತ್ತು ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ 20-25ಕ್ಕೂ ಹೆಚ್ಚು ಸಣ್ಣ ಪುಟ್ಟ ಸಮುದಾಯಗಳು ಇವತ್ತು ರಾಜಕೀಯ ಧ್ವನಿ ಇಲ್ಲದೆ, ಸಾಮಾಜಿಕವಾದಂತಹ ಧ್ವನಿ ಇಲ್ಲದೆ, ಕೋಮುವಾದದ ಹುಸಿ ಭ್ರಮೆಯಲ್ಲಿ ಅದೇ ತಮ್ಮ ಭದ್ರತೆಯ ದಾರಿ ಅಂತ ಹೇಳಿ ದಿಕ್ಕು ತಪ್ಪಿ ಕಂಗಾಲಾಗಿರುವಂತಹ ಸ್ಥಿತಿಯಲ್ಲಿ ಆ ಸಮುದಾಯಗಳು ಕೂಡ ಒಂದು ವರ್ಗವಾಗಿ ದುಡಿಯುವ ವರ್ಗ ಅನ್ನುವಂತ ಪ್ರಜ್ಞೆಯನ್ನು ಇಟ್ಕೊಂಡು ನಾವಿವತ್ತು ಅವರ ಮಧ್ಯೆ ಕೆಲಸ ಮಾಡಬೇಕಾಗಿದೆ. ಅವರು ಕೇವಲ ಒಂದು ಜಾತಿಗಳು ಮಾತ್ರ ಅಲ್ಲ, ಅವರೊಂದು ಧರ್ಮದ ಒಳಗಡೆ ಇರುವಂತಹ ವಿಭಾಗಗಳಷ್ಟೇ ಅಲ್ಲ, ಅವರು ದುಡಿಯುವ ಜನ. ಅವರ ವಿಮೋಚನೆಯ ಪ್ರಶ್ನೆಗಳು ಈ ಜಿಲ್ಲೆಯ ತಳ ಸಮುದಾಯಗಳ ವಿಮೋಚನೆಯ ಜೊತೆಯಲ್ಲಿ ಇಲ್ಲಿಯ ದುಡಿಯುವ ಜನರ ಪ್ರಶ್ನೆಗಳ ಜೊತೆ ಮಿಳಿತವಾಗಿದೆ ಅನ್ನುವಂಥದ್ದನ್ನು ಕೂಡ ನಮ್ಮ ಈ ಸಮ್ಮೇಳನದಲ್ಲಿ ನಾವು ಚರ್ಚೆಯನ್ನ ಮಾಡಿ.